Guys, good evening, welcome back to Grace with Hema Shetty. ಹೇಗಿದ್ದೀರಾ? Hope you are doing extremely well. Guys, ಎಲ್ಲರಿಗೂ wish happy Vaikuntha Ekadashi. Vaikuntha Ekadashi ಹಾರ್ದಿಕ ಶುಭಾಶಯಗಳು. ಸೊ ದೇವರೇ ಎಲ್ಲರೂ ನಿಮಗೆ ಸುಖ, ಸಂತೋಷ, ನೆಮ್ಮದಿ, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ. ಸೊ ನಾನು ಇವಾಗ ಇವತ್ತು ತುಂಬ ಕೆಲಸ ಇತ್ತು ನನಗೆ, ಮನೆ ಕೆಲಸ, ಅದು ಇದು ಕ್ಲೀನಿಂಗ್, ಮತ್ತು ಸುಮಾರು ಕೆಲಸ ಇತ್ತು. ಸೊ ಕೆಲಸ ಎಲ್ಲ ಮುಗಿಸಿ ಆದ ನಂತರ ಇವಾಗ ಸ್ವೀಪಿಂಗ್, ಮಾಪಿಂಗ್ ಎಲ್ಲ ಮಾಡಿ ಅದು ಆಗಿ ಇವಾಗ ಫ್ರೆಶ್ ಅಪ್ ಮಾಡಿ ಆಗಿ ಸ್ನಾನ ಎಲ್ಲ ಮುಗಿಸಿ ಇವಾಗ ನಾನು ಟೆಂಪಲ್ಗೆ ಹೋಗೋಕ್ಕೆ ಹೊರಟಿದ್ದೀನಿ. ಸೊ ನಾನು ಟೆಂಪಲ್ಗೆ ಹೋಗಿ ಬರೋದು. ಬನ್ನಿ, ವೈಕುಂಠ ಏಕಾದಶಿಯ ಪ್ರಯುಕ್ತ ಟೆಂಪಲ್ಗೆ ಹೋಗಿ ಬರೋಣ. ಹಾಗೆ ನಿಮ್ಮೆಲ್ಲರಿಗೂ ನಾನು ಪ್ರೇ ಮಾಡ್ತೀನಿ. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಟೆಂಪಲ್ಗೆ. ಬನ್ನಿ, ಹೋಗಿ ಬರೋಣ. ಗೈಸ್, ನೀವು ವೈಕುಂಠ ಏಕಾದಶಿಗೆ ಏನೆಲ್ಲ ಮಾಡಿದ್ರ ಮತ್ತು ಹೇಗಿತ್ತು ನಿಮ್ಮ ವೈಕುಂಠ ಏಕಾದಶಿ ಜೊತೆ? ಫಾಸ್ಟಿಂಗ್ ಏನಾದರೂ ಇತ್ತಾ ಮತ್ತು ಯಾವ ಥರ ಆಚರಣೆ ಮಾಡಿದ್ರ ಅಂತ ಹೇಳಿ. ಕೆಲವರು ಆಚರಣೆ ಮಾಡ್ತಾರೆ, ಸೊ ನಾವೇನು ಅಷ್ಟಾಗಿ ಮಾಡಲ್ಲ. ಬಟ್ ನಾನು ಹಾಗೆ ಟೆಂಪಲ್ಗೆ ಹೋಗ್ತಾ ಇದ್ದೀನಿ, ಫಾಸ್ಟಿಂಗ್ ಎಲ್ಲ ಮಾಡ್ತಾ ಇಲ್ಲ. ಸೊ ಬನ್ನಿ, ಹೋಗಿ ಬರೋಣ. ಗೈಸ್, ನಾನು ಬಂದಿರೋದು ಶ್ರೀನಿವಾಸ ಟೆಂಪಲ್ಗೆ. ಸೊ ಇಲ್ಲಿ ತುಂಬಾ ತುಂಬ ಕ್ರೌಡ್ ಇತ್ತು ನಿನ್ನೆ, ಅಂದರೆ ವೈಕುಂಠ ಏಕಾದಶಿ ಅಲ್ವಾ, ಹಾಗಾಗಿ ಈ ಟೆಂಪಲ್ಗೆ ಒಂದು ಬರೋಕ್ಕೆ ಖುಷಿ ಆಗುತ್ತೆ. ಯಾಕಂದರೆ ಒಂಥರ ಡಿವೈನ್ ವೈಬ್ ಅಂತಲೇ ಹೇಳ್ಬೋದು, ಡಿವೈನ್ ಎನರ್ಜಿ ಅಂತ ಹೇಳ್ತಾರೆ. ಹಾಗಾಗಿ ತುಂಬ ರಶ್ ಇತ್ತು. ದೇವರ ಹೂವಿನಿಂದ ದೇವರ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದರು. ದೇವರು ನೋಡಿ ಎದ್ದು ಬಂದಾಗೆ ಇದೆ ಶ್ರೀನಿವಾಸ ದೇವರು. ಇಲ್ಲಿ ವೆಂಕಟರಮಣ ದೇವರದೆಲ್ಲ ಪೂಜೆ ಎಲ್ಲ ಆಗುತ್ತೆ ನೋಡಿ. ಇಲ್ಲಿ ಸದ್ಯ ತೊಟ್ಟಿಲಲ್ಲಿ ದೇವರನ್ನು ಇಟ್ಟಿದ್ರು. ತುಂಬ ತುಂಬ ಚೆನ್ನಾಗಿತ್ತು ಇದೊಂದು ನೋಡೋಕೆ, ಒಂಥರ ಡಿಫ್ರೆಂಟ್ ಆಗಿತ್ತು. ಎಷ್ಟು ಕ್ಯೂಟ್ ಅಲ್ಲ ತೂಗೋ ಒಂದು ತೊಟ್ಟಿಲಲ್ಲಿ ದೇವರನ್ನು ಇಟ್ಟು ತೂಗೋದಂದ್ರೆ. ಸೊ ತುಂಬ ಕ್ಯೂಟ್ ಆಗಿದೆ. ಹಾಗೆ ದೇವರಿಗೆ ಕೈ ಮುಗಿದು ದೇವರಿಗೆ ಒಂದು ಸುತ್ತು ನಮಸ್ಕಾರ ಎಲ್ಲ ಹಾಕಿ, ಇಲ್ಲಿ ದೇವರ ತೀರ್ಥ ಪ್ರಸಾದ ಕೊಡ್ತಾಯಿದ್ರು. ತೀರ್ಥ ಪ್ರಸಾದ ತಗೊಂಡು ಅಲ್ಲೇ ಪಕ್ಕದಲ್ಲಿ ಆ ಕಂಪೌಂಡ್ ಒಳಗಡೆ ಆಂಜನೇಯ ದೇವರದು ಟೆಂಪಲ್ ಇದೆ. ಸೊ ಅಲ್ಲಿ ಕೈ ಮುಗ್ದೆ. ಸೊ ನೋಡಿ, ದೇವರ ತೀರ್ಥ ಪ್ರಸಾದ ಕೊಡೋಕೆನೆ ಸಪ್ರೇಟ್ ಒಂದು ಸೆಕ್ಷನ್ ಥರ ಮಾಡಿದರು. ತುಂಬ ಚೆನ್ನಾಗಿತ್ತು, ಕ್ರೌಡ್ ಜಾಸ್ತಿ ಇತ್ತು. ಸೊ ಇದು ಬಂದು ಆಂಜನೇಯ ಟೆಂಪಲು. ಇಲ್ಲಿ ಸಹ ಕ್ರೌಡ್ ಜಾಸ್ತಿ ಇತ್ತು. ಒಂದೇ ಕಂಪೌಂಡಲ್ಲಿ ಅಕ್ಕಪಕ್ಕದಲ್ಲೇ ಇರೋದು ಇದು. ಸೊ ತುಂಬ ಡಿವೈನ್ ಪವರ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು. ಒಂಥರ ಹೂವಿನಿಂದ ತುಂಬ ಅಲಂಕಾರ ಮಾಡಿ ತುಂಬ ಚೆನ್ನಾಗಿ ಕಾಣಿಸ್ತದೆ. ಒಂದು ಕ್ಯೂಟ್ ಕಾಣಿಸ್ತಾ ಇತ್ತು, ಕಲರ್ಫುಲ್ ಆಗಿತ್ತು. ಲೈಟಿಂದ ಡೆಕೋರೇಷನ್, ಹೂವಿಂದ ಡೆಕೋರೇಷನ್ ಎಲ್ಲ ಮಾಡಿ ಅದು ನೈಟ್ ನೋಡೋಕ್ಕೆ ಈ ಥರದಿಂದ ಭಾರಿ ತುಂಬ ಚಂದ ಅಲ್ವಾ. ಸೊ ದೇವರ ಒಂದು ಎದ್ದು ಬಂದಾಗೆ ಕಾಣಿಸುತ್ತೆ. ದೇವರಿಗೊಂದು ತುಂಬ ಇಷ್ಟ ಆಗುವಂಥದ್ದೇ ಹೂವಿನ ಅಲಂಕಾರ, ಈ ಥರ ಲೈಟ್ ಇದು ಅಲಂಕಾರ ಎಲ್ಲ. ಸೊ ಈ ಥರ ಒಂದು ಫೆಸ್ಟಿವ್ ಫುಲ್ ಕಲರ್ಫುಲ್ ಆಗಿರುತ್ತಲ್ಲ ಈ ಥರ ನೋಡೋಕ್ಕೆ. ವೈಕುಂಠ ಏಕಾದಶಿ ತುಂಬ ಅಂದರೆ ತುಂಬ ಜನರು ಬಂದಿದ್ದರು ಟೆಂಪಲ್ಗೆ. ಹಾಗೆ ನೋಡಿ, ನಾನು ದೇವರದ ತೀರ್ಥ ಪ್ರಸಾದ ತಗೊಂಡೆ. ತೀರ್ಥ ಪ್ರಸಾದ ತಗೊಂಡು ದೇವರಿಗೆ ನಮಸ್ಕಾರ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ಧ್ಯಾನ ಮಾಡಿ ಪ್ರಸಾದ ತಿಂದು ಅಲ್ಲಿ ದೇವರದ್ದು ಶ್ಲೋಕ ಸ್ತೋತ್ರ ಎಲ್ಲ ಆಗ್ತಾಯಿದ್ರು, ಅದು ಕೇಳಿಕೊಂಡು ಬಂದೆ. ಒಂಥರ ಚೆನ್ನಾಗಿತ್ತು ಆಯಿತಾ ಈ vibe, positive energy, divine energy, positive vibe ಅಂತಲೇ ಹೇಳ್ಬೋದು. ತುಂಬ ಖುಷಿಯಾಗುತ್ತೆ ಅಂತ ಈ ಥರ ಟೆಂಪಲ್ಗೆ ಬಂದು ಕೂತ್ಕೊಂಡಾಗ ಏನೋ ಒಂದು ಮನಸ್ಸಿಗೆ ಖುಷಿ, ನೆಮ್ಮದಿ, ಮೈಂಡ್ ಫುಲ್ಲು ಕಾಮ್ ಪೀಸ್ ಆಗಿರುತ್ತೆ ಅಲ್ವಾ? ತುಂಬಾ ತುಂಬ ಖುಷಿಯಾಗುತ್ತೆ. ಇಲ್ಲಿ ನೋಡಿ ಮಹಾವಿಷ್ಣು ದೇವರು ಯಾವ ಥರ ಮಲಗಿದ್ದಾರೆ ನೋಡಿ. ಇದು ಸಮುದ್ರ ಮಂಥನ ಮಾಡೋದು ಹೇಳ್ತಾರಲ್ಲ ಆ ಥರ ಒಂಥರ ಚೆನ್ನಾಗಿದೆ ಸೀನರಿ ನೋಡೋಕೆ ಅಲ್ವಾ? ಎಷ್ಟು ಚೆನ್ನಾಗಿದೆ ಅಂತ ಖುಷಿಯಾಗುತ್ತೆ. ಈ ಥರ ಎಲ್ಲ ಈಗ ಮುಂಚೆ ನಾವು ಬುಕ್ಕಲ್ಲಿ ಫೋಟೋದಲ್ಲೆಲ್ಲ ನೋಡ್ತಾ ಇದ್ವಿ, ಇವಾಗ ಕೆಲವು ಕಡೆ ಮಾತ್ರ ನೋಡೋಕ್ಕೆ ಸಿಗೋದು, ಭಾರಿ ಕಮ್ಮಿ, ರೇರ್ ಅಂತಲೇ ಹೇಳ್ಬೋದು. ದೇವರದ್ದು ನೋಡಿ ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಲೈಟಿಂಗ್ ಮತ್ತು ಹೂವಿನಿಂದ. ಸೊ ಇದಕ್ಕೆ ಹೇಳೋದು ಒಂದು ಫೆಸ್ಟಿವಲ್ ವೈಬು, ಇದರಲ್ಲಿ ಲುಕ್ ಎದ್ದು ಕಾಣಿಸ್ತಾ ಇದೆ ಅಂತ. ಸೊ ನೋಡಿ ಇದು ದೇವರದ್ದು ಒಂದು ಪೂಜೆ ನೋಡಿ, ತುಂಬಾ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ರಶ್ ಇತ್ತಾಯ್ತಾ, ಸೊ ಹಾಗಾಗಿ ನಾನೊಂದು ಕ್ಲಿಪ್ಸ್ ಹಾಕಿದ್ದೀನಿ ನಿಮಗೆ ನೋಡಿ, ನಿಮಗೂ ಒಳ್ಳೆಯದಾಗಲಿ ಎಲ್ಲರಿಗೆ ಸಹ. ವೈಕುಂಠ ಏಕಾದಶಿ ಆರ್ಥಿಕ ಶುಭಾಶಯಗಳು ಎಲ್ಲರಿಗೆ. ನಿಮ್ಮ ಏನೇ ಆಸೆ ಕನಸು ಇದ್ದರೂ ಈಡೇರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಆಯಿತಾ. ನೋಡಿ ಶ್ರೀನಿವಾಸ ದೇವರದ್ದು ಒಂದು ಪೂಜೆ ಗ್ಲಿಮ್ಸ್ ಹಾಕಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ತುಂಬಾ ತುಂಬ ಒಂಥರ ಡಿವೈನ್ ಎನರ್ಜಿ ಅಂತಲೇ ಹೇಳ್ಬೋದು ಅಲ್ವಾ, ಖುಷಿ ಆಗುತ್ತೆ. ಇದು ಶ್ರೀನಿವಾಸ ಟೆಂಪಲ್ ಆಗಿರೋದ್ರಿಂದ ಶ್ರೀನಿವಾಸ ದೇವರದ್ದು ಪೂಜೆ ಇದು. ಬಟ್ ಇದು ಶ್ರೀನಿವಾಸ ದೇವರದ ಫೋಟೋ ಮತ್ತು ವೆಂಕಟೇಶ್ವರ ಮತ್ತು ಶ್ರೀನಿವಾಸ ದೇವರು ಒಂದೇ ಅಲ್ವಾ. ಈ ಗಂಟೆ ಸದ್ದು ಕೇಳುವಾಗ ಈ ದೇವರು ನಿಜವಾಗ್ಲೂ ಈ ಇಲ್ಲಿ ಪ್ರತ್ಯಕ್ಷವಾಗಿದ್ದಾರೆ ಅಂತ ಅನಿಸುತ್ತೆ ಅಲ್ವಾ. ಈ ದೇವರ ಪೂಜೆ, ಈ ದೀಪದ ಅಲಂಕಾರ ಮತ್ತು ಈ ಗಂಟೆ ಸದ್ದು, ಇವೆಲ್ಲವೂ ದೇವರ ಡಿವೈನ್ ಪವರ್ ಅಂತಲೇ ಹೇಳ್ಬೋದು. ಸೊ ಗೈಸ್, ಹಾಗೆ ನಾನು ಟೆಂಪಲಿಂದ ಆನ್ the way ಬರ್ತಾ ನನಗೆ ಜೋರು ಹಸಿವಾಗ್ತಾ ಇತ್ತು. ಯಾಕಂದರೆ ಮಧ್ಯಾಹ್ನ ನಾನು ಲಂಚ್ ಬೇರೆ ಮಾಡಿರಲಿಲ್ಲ ಸರಿಯಾಗಿ. ಸೊ ಹಾಗಾಗಿ ಯಾಕೋ ಗೊತ್ತಿಲ್ಲ ಜೋರು ಹಸಿವಾಗ್ತಾ ಇತ್ತು. ಯೂಶ್ವಲಿ ನಾನು ಫಾಸ್ಟ್ ಫುಡ್ ತಿನ್ನಲ್ಲ, ಬಟ್ ಇವತ್ತೇನೋ ಗೊತ್ತಿಲ್ಲ ಕ್ರೇವಿಂಗ್ ಜಾಸ್ತಿ ಇತ್ತು ನನಗೆ.
ಅಲ್ಲಿ ಗೋಬಿ ಮಂಚೂರಿ ಮಾಡೋದನ್ನು ನೋಡಿದೆ. ಆಫ್ಟರ್ ಲಾಂಗ್ ಡಿಕೇಡ್ ಅಂತ ಹೇಳ್ಬೋದು. ತುಂಬ ನಾನು ಸಮಯದ ನಂತರ ಫಾಸ್ಟ್ ಫುಡ್ ತಿಂತಾ ಇರೋದು, ಅದು ಗೋಬಿ ಮಂಚೂರಿ. ಸೊ ಯಾಕೋ ಜೋರು ಹಸಿವಾಯಿತು, ಹಾಗೆ ತಿಂದೇ ಹೋಗೋಣ ಅಂತ. ವೆಜ್ ಬೇರೆ ಅಲ್ವಾ, ಸೊ ನೆನ್ನೆ ವೆಜ್ ತಿನ್ನೋದು, ಹಾಗಾಗಿ ಗೋಬಿ ಮಂಚೂರಿ ತಿಂದೆ. ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ಬಟ್ ಒಂದು ಟ್ವಿಸ್ಟ್ ಏನಾಯ್ತು ಅಂದರೆ, ನಾನು ಫಸ್ಟ್ ತಗೊಂಡಿರೋ ಗೋಬಿ ಮಂಚೂರಿ ಹೀಗೆ ಇಟ್ಟಾಗ ಕೆಳಗಡೆ ಬಿತ್ತು ಆಯಿತಾ. ತುಂಬ ಬೇಜಾರಾಯಿತು. ಸೊ ಮತ್ತೆ ಪಾಪ ಅವರು ಬೇರೆ ಮಾಡಿಕೊಟ್ರು, ಬಿಸಿ ಬಿಸಿಯಾಗಿತ್ತು. ನನಗೆ ಸ್ವಲ್ಪ ಸ್ಪೈಸಿ ಇಷ್ಟ, ಚಳಿಗೆ ಸ್ಪೈಸಿ ಚೆನ್ನಾಗಿರುತ್ತೆ. ಹಾಗೆ ನಾನು ಮನೆಗೆ ಬಂದೆ. ಗೈಸ್, ನಾನು ಟೆಂಪಲ್ಗೆ ಹೋಗಿ ಬಂದೆ. ಸೊ ಫೀಲಿಂಗ್ ಬ್ಲೆಸ್ಡ್ ಅಂತಲೇ ಹೇಳ್ಬೋದು. ಇವತ್ತು ವೈಕುಂಠ ಏಕಾದಶಿ ಆಗಿರೋದ್ರಿಂದ ತುಂಬಾ ತುಂಬ ಕ್ರೌಡ್ ಇತ್ತು, ರಶ್ ಇತ್ತು. ಸೊ ಬಟ್ ಸ್ಟಿಲ್ ದರ್ಶನ ತುಂಬ ಚೆನ್ನಾಗಿ ಆಯಿತು. ಸೊ ದೇವರ ಪ್ರಸಾದ ಎಲ್ಲ ತಗೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ತುಂಬ ಪ್ರೇಯರ್ ಮಾಡಿ ಸೊ ಬಂದಿರೋದು. ಹಾಗೆ ತುಂಬಾ ತುಂಬ ಖುಷಿ ಆಯಿತು, ಒಂಥರ ಮನಸ್ಸಿಗೆ ತುಂಬ ಪೀಸ್ಫುಲ್ ಅನಿಸ್ತಾ ಇದೆ. ಸೊ ನಾಳೆ ಬೇರೆ ನ್ಯೂ ಇಯರ್ ಸ್ಟಾರ್ಟ್ ಆಗುತ್ತೆ. ಗೈಸ್, ನೀವು ಇವತ್ತು ವೈಕುಂಠ ಏಕಾದಶಿ ನಿಮ್ಮ ಪ್ಲ್ಯಾನ್ ಹೇಗಿತ್ತು ಮತ್ತು ಏನೆಲ್ಲ ಪೂಜೆ ಹೇಗೆ ಆಚರಿಸಿದ್ರಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನಾನು ಇಲ್ಲಿಗೆ ಈ ಒಂದು ಸಣ್ಣ ವ್ಲಾಗನ್ನು ಎಂಡ್ ಮಾಡ್ತೀನಿ ಗೈಸ್. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ please hit like, share, comment and subscribe to my YouTube channel. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. Until then, see, take care, bye bye. Thank you so much for watching. Lots of love guys. ಆವಾಗ ನಾನು ಒಂದು 5 ಮಿನಿಟ್ಸ್ ನಿಮಗೆ ದೇವರ ದರ್ಶನ ತೋರಿಸೋಣ ಅಂತ ಲೈವ್ ಬಂದಿದ್ದೆ. ಸೊ ಸುಮಾರು ಜನ ಲೈವಲ್ಲಿದ್ದರು. ನಿಮಗೆ ದರ್ಶನ ನೋಡೋ ಒಂದು ಭಾಗ್ಯ ಇತ್ತಂತ ಅಂದ್ಕೊಂಡಿದ್ದೀನಿ. ಸೊ ಹಾಗೆ ತುಂಬ ಚೆನ್ನಾಗಿ ಆಯಿತು ದರ್ಶನ, ತುಂಬ ಖುಷಿ ಆಯಿತು ನನಗೆ. ಇವತ್ತೊಂದು ಆಸ್ಪೀಷಿಯಸ್ ಡೇ ಅಲ್ವಾ, ಹಾಗಾಗಿ. ಸೊ ನೀವೆಲ್ಲ ನಿಮ್ಮ ಮನೆಯಲ್ಲಿ ಯಾವ ಥರ ವೈಕುಂಠ ಏಕಾದಶಿ ಆಚರಿಸಿದ್ದೀರಾ ಅಂತ ಹೇಳಿ. ಕೆಲವರು ಫಾಸ್ಟಿಂಗ್ ಇರುತ್ತೆ, ನಂದು ಫಾಸ್ಟಿಂಗ್ ಇಲ್ಲ. ಸೊ ಹಾಗಾಗಿ ಇವತ್ತು ನಾನು ಬ್ಯುಸಿ ಇದ್ದೆ, ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ. ಸೊ ಸಂಜೆ ಈವ್ನಿಂಗ್ ನಾನು ಹೋಗಿರೋದು. ಸೊ ಗೈಸ್, ಇವಾಗ ಮನೆ ಬಂದು ರೀಚ್ ಆದೆ. ಸೊ ಇನ್ನು ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆದಲ್ಲಿ please hit like, share, comment and subscribe to my YouTube channel. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಸಿಗೋಣ. Until then, see you, take care, bye bye. Thank you so much for watching. Lots of love.